ಜೀವನದಲ್ಲಿ ಕೆಲವರು ಯಶಸ್ವಿಯಾಗುತ್ತಾರೆ ಮತ್ತು ಇನ್ನು ಕೆಲವರು ಇಲ್ಲ. ಏಕೆ? ಯಶಸ್ಸು ಪಡೆಯುವ ವ್ಯಕ್ತಿಗಳು ತಮ್ಮ ಕೆಲಸದ ಕಡೆ ಗಮನ ಹರಿಸುತ್ತಾರೆ. ಯಶಸ್ಸು ಕಾಣದ ವ್ಯಕ್ತಿಗಳು ತಮ್ಮ ಕೆಲಸವೊಂದನ್ನ ಬಿಟ್ಟು ಇನ್ನುಳಿದ ಎಲ್ಲ ಕಡೆ ಗಮನ ಹರಿಸಿರುತ್ತಾರೆ. ಯಶಸ್ಸು ಪಡೆಯುವ ವ್ಯಕ್ತಿಗಳು ಇತರರನ್ನು ಕಂಡು ಅಸೂಯೆ ಪಡುವುದಿಲ್ಲ, ಬದಲಾಗಿ ಒಳ್ಳೆ ಮಾತುಗಳಿಂದ ಪ್ರೋತ್ಸಾಹಿಸುತ್ತಾರೆ. ಯಶಸ್ಸು ಕಾಣದ ವ್ಯಕ್ತಿಗಳು ಬೆಳೆಯುವವರನ್ನ ಕಂಡು ಅಸೂಯೆ ಪಡುತ್ತಾರಷ್ಟೇ ಅಲ್ಲದೆ, ಅವರಿಗೆ ನಿಂದಿಸುವುದರ ಮೂಲಕ ಹಾಗೂ ಕೆಲಸ ಮಾಡುತ್ತಿರುವವರ ಮನೋಬಲಕ್ಕೆ ಪೆಟ್ಟು ನೀಡುತ್ತಾರೆ. ಯಶಸ್ಸು ಪಡೆಯುವ ವ್ಯಕ್ತಿಗಳು ಇತರರ ತಪ್ಪು ಮನ್ನಿಸುವ ಕ್ಷಮಾಗುಣವನ್ನ ಹೊಂದಿರುತ್ತಾರೆ. ಯಶಸ್ಸು ಕಾಣದ ವ್ಯಕ್ತಿಗಳು ಇತರರಿಂದ ತಪ್ಪಾದಾಗ ಅವರ ಮನ್ನಿಸುವ ಮಾತು ದೂರವಿರಲಿ, ಆ ತಪ್ಪನ್ನ ಎತ್ತಿ ತೋರಿಸಲು ಮುಂದಾಗುತ್ತಾರೆ ಹಾಗೂ ವೈಯಕ್ತಿಕ ದ್ವೇಷ ಭಾವ ಬೆಳೆಸಿಕೊಳ್ಳುತ್ತಾರೆ. ಯಶಸ್ಸು ಪಡೆಯುವ ವ್ಯಕ್ತಿಗಳು ಕಲಿಯುವ ಗುಣವನ್ನು ಹೊಂದಿರುತ್ತಾರೆ. ಯಶಸ್ಸು ಕಾಣದ ವ್ಯಕ್ತಿಗಳು ತಮಗೆ ಎಲ್ಲವೂ ತಿಳಿದಿದೆ ಎಂದು ಭಾವಿಸುತ್ತಾರೆ, ಹಾಗೆಯೇ ವರ್ತಿಸುತ್ತಾರೆ ಕೂಡ. ಯಶಸ್ಸು ಪಡೆಯುವ ವ್ಯಕ್ತಿಗಳಲ್ಲಿ ಸ್ವಾಭಿಮಾನ, ಆತ್ಮಾಭಿಮಾನವಿರುತ್ತದೆ. ಯಶಸ್ಸು ಕಾಣದ ವ್ಯಕ್ತಿಗಳಲ್ಲಿ ಅಹಂ, ಜಂಬ, ಅಹಂಕಾರದಂತಹ ವಿಷಯಗಳು ಜೀವಿಸುತ್ತಿರುತ್ತವೆ. ಯಶಸ್ಸು ಪಡೆಯುವ ವ್ಯಕ್ತಿಗಳು ತಮ್ಮಿಂದಾದ ತಪ್ಪನ್ನ ಒಪ್ಪಿಕೊಂಡು ಆ ತಪ್ಪು ಮರುಕಳಿಸದಂತೆ ಮುಂದುವರೆಯುತ್ತಾರೆ. ಯಶಸ್ಸು ಕಾಣದ ವ್ಯಕ್ತಿಗಳು ತಮ್ಮಿಂದಾದ ತಪ್ಪನ್ನ ಬೇರೆಯವರ ಮೇಲೆ ಹಾಕಿ ತಾವು ಬಚಾವಾಗಲು ಮುಂದಾಗುತ್ತಾರೆ. ಯಶಸ್ಸು ಪಡೆಯುವ ವ್ಯಕ್ತಿಗಳು ಬದಲಾವಣೆಗೆ ತಯಾರಿರುತ್ತಾರೆ. ಯಶಸ್ಸು ಕಾಣದ ವ್ಯಕ್ತಿಗಳು ಯಾವುದೇ ಬದಲಾವಣೆ ಬಯಸದೆ ಇಷ್ಟೇ ಸಾಕು ಎಂಬ ಮನೋಧೋರಣೆ ಹೊಂದಿರುತ್ತಾರೆ. ಸಮಯ ಬಿಡುವು ಮಾಡಿಕೊಂಡು ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.